ಸರ್, ಬೀದರ್ನಿಂದ ನೀವು BJP ಲೋಕಸಭೆ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತೀರಂತೆ?
ಅದು ಪತ್ರಿಕೆಯಲ್ಲಿ ಬಂದದ್ದು ಇವತ್ತು ನಾನು ನೋಡಿದೆ. ಇದೇ ಈಗ ಒಬ್ರು ಯಾರೋ ನನಗೆ ಫೋನ್ ಮಾಡಿದರು, ಹಳೆಯ ಒಬ್ಬ ಸ್ನೇಹಿತರು, ನನ್ನ ಅಭಿಮಾನಿ ಅವನು. ಪತ್ರಿಕೆಯಲ್ಲಿ ಬಂದಿದೆ, ಬೀದರ್ಕ್ಕೆ ನಿಮ್ಮದು ಹೆಸರು ಬರ್ತಾ ಇದೆ ಅಂತ. ನಾನು ಅದೇ ಅಂದೆ, ಇದ್ಯಾವುದಪ್ಪ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತಿಂದ ಎತ್ತ ಸಂಬಂಧವಯ್ಯ ಅಂತೇಳಿ ಎಲ್ಲಿಂದ ತಂದು ಎಲ್ಲಿಂದ ನನಗೆ ಹಚ್ಚಿಪ್ಪ ಅಂತ ಕೇಳಿದೆ ಅವ್ನು. ನಾನು ಪತ್ರಿಕೆಯಲ್ಲಿ ಬಂದಿತ್ತು ಅಂದರು. ಪತ್ರಿಕೆ ಬಂದದ್ದೆಲ್ಲ ಬ್ರಹ್ಮಲಿಪಿ ಅಲ್ಲಪ್ಪ, ತಲೆ ಕೆಡಿಸ್ಬೇಡ ಅಂತೇಳಿ.
ಸರ್, ಏನಾದರೂ ಚಿಕ್ಕೋಡಿಯನ್ನು ಸ್ಪರ್ಧೆ ಮಾಡ್ತೀರಾ? ಯಾವ ರೀತಿ ಲೋಕಸಭೆಗೆ Congress ನಿಂದ ಆಫರ್ ಬಂದರೆ? ಈಗಾಗಲೇ ಚಿದಾನಂದ ಸವದಿ ಅವ್ರ ಮಾತು ಕೇಳಿ ಬರ್ತಾ ಇದೆ.
ನಾನು ಲೋಕಸಭೆಗೆ ಸ್ಪರ್ಧೆ ಮಾಡೋದಿಲ್ಲ.
ಯಾವುದೇ ಪಕ್ಷದಲ್ಲಿ ಅಥವಾ?
ನಾ ಇವತ್ತು Congress ಪಕ್ಷದಲ್ಲಿದ್ದೀನಿ, Congress ಪಕ್ಷದಲ್ಲಿ ಇರ್ತೀನಿ. Congress ಪಕ್ಷದಿಂದ ಚಿಕ್ಕೋಡಿ ಲೋಕಸಭೆಗೆ ಸ್ಪರ್ಧೆಯನ್ನು ಮಾಡಲ್ಲ. ಯಾಕಂದರೆ ನನಗೆ 1,71,000 ಜನರು ಆದೇಶ ಮಾಡಿದ್ದಾರೆ, ಶಾಸಕಾಗಿ ಇಲ್ಲಿ ಇರಬೇಕು ಅಂಥೇಳಿ. ಶಾಸಕಾಗಿ ನಾನು ಇರ್ತೀನಿ. ಮತ್ತು ಸಾಕು.
ಸರಿ ಸರ್, 7,000 ಕೋಟಿಗಿಂತಲೂ ಹೆಚ್ಚು ಕೇಂದ್ರದಿಂದ ಹಣ ಬರಬೇಕಾಗಿ ರಾಜ್ಯಕ್ಕೆ ಅಂತ ಇವಾಗ ಸಿಎಂ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ ಸರ್. ಅದು ಯಾವ ರೀತಿಯ ತಾರತಮ್ಯ? ಮತ್ತೆ ನಾಳೆ ಪ್ರತಿಭಟನೆಗೆ ಹೋಗ್ತಾ ಇದ್ದಾರೆ, ಏನ್ ಹೇಳ್ತೀರಿ ಸರ್ ಇದಕ್ಕೆ?
ಪ್ರತಿಭಟನೆಗೆ 136 ಜನ ಹೋಗ್ತೀವಿ, ಮುಖ್ಯಮಂತ್ರಿಯನ್ನು ಒಳಗೊಂಡು. ನಾನು ಕೂಡ ಹೋಗ್ತೀನಿ. ಕೇಂದ್ರ ಸರ್ಕಾರದಿಂದ Karnataka ಕ್ಕೆ ಬರ್ತಕ್ಕಂಥ ಅನುದಾನದಲ್ಲಿ ತಾರತಮ್ಯ ಆಗ್ತಾಯಿದೆ, ಮಲತಾರಿ ಧೋರಣೆ ಆಗ್ತಾಯಿದೆ. ಅದರಿಂದ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ನಮಗೆ ಅನ್ಯಾಯ ಆಗ್ತಕ್ಕಂಥದ್ದನ್ನು ಸರಿ ಮಾಡಬೇಕು. ಅದು GST ಇರ್ಬೋದು, ಬರಗಾಲ ಇದೆ, ಪ್ರಸ್ತಾವನೆ ಕಳಿಸಿದ್ವಿ. ಕೇಂದ್ರ ಸರ್ಕಾರ ತನ್ನ ಕರ್ತವ್ಯದ ಮರೆತು ನಮಗೆ ಬರಗಾಲದ ಹಣವನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಕೊಡದೇ ಇರೋದರಿಂದ ಬೇರೆ ಬೇರೆ ರಾಜ್ಯಕ್ಕೆ ಕೊಡ್ತಾ ಇದ್ದಾರೆ. ಆದರೆ Karnataka ಕ್ಕೆ Congress ಸರ್ಕಾರ ಇರೋದರಿಂದ ಕೊಡದೇ ಇರೋದರಿಂದ ಸರ್ಕಾರದ ಗಮನವನ್ನು ಸೆಳೀಬೇಕು ಮತ್ತು ಆ ಒಂದು ಪ್ರತಿಭಟನೆಯ ಮುಖಾಂತರ ಸರ್ಕಾರಕ್ಕೆ ಒಂದು ಉಗ್ರವಾಗಿರ್ತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾವು ಹೋಗ್ತಾ ಇದ್ದೀವಿ.
ಪ್ರತಿಭಟನೆ ಯಾವ ಸ್ವರೂಪ ಇರುತ್ತೆ ಸರ್ ಅಲ್ಲಿ?
ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡ್ತೀವಿ. ಅದು ಕಾನೂನಾತ್ಮಕ ಚೌಕಟ್ಟಿನಲ್ಲೇ ನಾವು ಮಾಡ್ತಕ್ಕಂಥದ್ದು. ಶಾಂತಿಯುತದಿಂದ ಕೇಂದ್ರ ಸರ್ಕಾರದ ಗಮನವನ್ನು ಸೆಳೀಲಿಕ್ಕೆ ಅದಕ್ಕೆ ನಾವು ದಿಲ್ಲಿಗೆ ಹೋಗ್ತೀವಿ.
ಸರ್, ಇವತ್ತು ಮಹೇಶ್ ಕುಮಟಳ್ಳಿ ಸುದ್ದಿಗೋಷ್ಠಿ ಮಾಡಿ ಹೇಳ್ತಾ ಇದ್ದಾರೆ, ಅಮ್ಮಾಜೇಶ್ವರಿ ಏತ ನೀರಾವರಿಯನ್ನ ಮತ್ತೊಮ್ಮೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.